ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿಗೆ ಬಂದಿದ್ದೀನಿ. ತುಮಕೂರಿನ ಎ ಪಿ ಎಂ ಸಿ ಯಾರ್ಡಲ್ಲಿ ಬರೀ ಪ್ರತಿ ಮಂಗಳವಾರ ಮರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು sanchari ಹೋಟೆಲ್ ಆರಂಭ ಆಗುತ್ತೆ. ಬೆಳಗಿನ ಗ್ರಾಹಕರಿಗೆ ತಿಂಡಿ ನೀಡ್ತಾರೆ. ಬೆಳಗಿನ ತಿಂಡಿ ವಾರಕ್ಕೊಂದ್ಸಲಿ ಹೋಟೆಲ್, sanchari ಹೋಟೆಲ್. ತಿಂಡಿ ಹೋಮ ಆಯ್ತಪ್ಪ. ತಿಂಡಿ ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ನಾನು ತಿಂಡಿ ಕೂಡ ಮಾಡಿದ್ದೀನಿ. ಇಡ್ಲಿ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಮಸಾಲೆ ದೋಸೆ ಆಗಿರ್ಬೋದು, ಪಲಾವ್ ಆಗಿರ್ಬೋದು, ಬಿಸಿಬೇಳೆ ಭಾತ್ ಆಗಿರ್ಬೋದು, ಟೊಮೆಟೊ ಭಾತ್ ಆಗಿರ್ಬೋದು, ಬೋಂಡ ಇದೆ, ವಡೆ ಇದೆ. ವಾರಕ್ಕೊಂದ್ಸಲಿ ಹೋಟೆಲ್ ತುಮಕೂರಿನ ಎ ಪಿ ಎಂ ಸಿ ಅಂಗಳದಲ್ಲಿ ಪ್ರತಿ ಮಂಗಳವಾರ ಬೆಳಗಿನ ತಿಂಡಿ ಮಾತ್ರ. ಈ ಸಲ ಬಂದಾಗ ಈ ಕಡೆ ಒಮ್ಮೆ ಭೇಟಿ ಕೊಡಿ. ಮಸಾಲೆ ದೋಸೆ ಕೂಡ ಈಗ ಪ್ರಯೋಗ ಮಾಡಿದ್ದಾರೆ. ಮಸಾಲೆ ದೋಸೆ ತುಂಬಾ ಚೆನ್ನಾಗಿರುತ್ತೆ, ನಾನು ತಿಂದಿದ್ದೀನಿ. ಇಂಥ ಹೋಟ್ಲ್ಗಳಲ್ಲಿ ತಿನ್ನೋದೇ ಒಂದು ರೋಮಾಂಚನ. ಇಂಥ ಹೋಟ್ಲ್ಗಳನ್ನ ಬೆಳೆಸ್ಬೇಕು ನಾವೆಲ್ಲ. ಈ ಸಣ್ಣ ಸಣ್ಣ ಹೋಟ್ಲ್ಗಳಲ್ಲಿ ಒಂದು ದೊಡ್ಡ ಸಂತೋಷವನ್ನ ಪಡಿಬೇಕು ನಾವು. ಮರಿಮೇಕೆ ಸಂತೆ Tumkur A P M C ಯಾರ್ಡಲ್ಲಿ sanchari ಹೋಟೆಲ್, ವಾರಕ್ಕೊಂದ್ಸಲಿ ಹೋಟೆಲ್, ಬೆಳಗಿನ ತಿಂಡಿ ಮಾತ್ರ.